ಸ್ನೇಹಿತರೆ ಹಾಗೂ ಆರನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಗಣಿತ ಪ್ರಕಾಶ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಘಟಕವಾದ ಭಿನ್ನರಾಶಿಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಪೇಜ್ ನಂಬರ್ ಇಪ್ಪತ್ತೊಂಬತ್ತು, ಇಪ್ಪತ್ತಾರು, ಇಪ್ಪತ್ತ್ಮೂರರಲ್ಲಿ ಬರ್ತಕ್ಕಂಥ ಮಧ್ಯದ ಲೆಕ್ಕಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ಭಿನ್ನರಾಶಿ ಘಟಕದಲ್ಲಿ ಪೇಜ್ ನಂಬರ್ ಇಪ್ಪತ್ತ್ಮೂರರಲ್ಲಿ ಬರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಮೊದಲನೇದಾಗಿ ಭಿನ್ನರಾಶಿಯ ಸಮಪಾಲು ಅಂದ್ರೆ ತಿಳ್ಕೊಳ್ಳೋಣ. ಪೂರ್ಣ ಸಂಖ್ಯೆಯ ಘಟಕಗಳನ್ನ ಸಮಭಾಗಗಳಾಗಿ ವಿಂಗಡಿಸಿದಾಗ ಮತ್ತು ಸಮವಾಗಿ ಹಂಚಿದಾಗ ದೊರೆತಕ್ಕಂಥ ಒಂದು ಭಿನ್ನರಾಶಿಯನ್ನ ಸಮಪಾಲು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ನಾವು ಆ, ಯಾವುದೇ ಒಂದು ಸಂಖ್ಯೆ, ಉದಾಹರಣೆ ನಾಲ್ಕು ಅಂದಾಗ ನಾಲ್ಕನ್ನು ನಾವು ಸಮ ಮೂರು ಭಾಗ ಮಾಡಬೇಕಾದ್ರೆ ನಾವು ಡಿವೈಡ್ ಬೈ ತ್ರೀ ಮಾಡ್ಬೇಕಾಗ್ತದೆ, ಫೋರ್ ಡಿವೈಡ್ ಬೈ ತ್ರೀ ಮಾಡ್ಬೇಕಾಗ್ತದೆ. ಒಂದನ್ನ ಸಮ ಎರಡು ಭಾಗ ಮಾಡ್ಬೇಕಾದ್ರೆ ಒನ್ ಡಿವೈಡ್ ಬೈ ಟೂ ಮಾಡ್ಬೇಕಾಗ್ತದೆ. ಇನ್ನು ಭಿನ್ನಾಂಶ ಭಾಗಗಳಂದ್ರೆ ಒಂದು ಸಂಪೂರ್ಣ ಮೂಲ ಘಟಕವನ್ನ ಸಮಭಾಗಗಳಾಗಿ ವಿಂಗಡಿಸಿದಾಗ ಪ್ರತಿ ಭಾಗವನ್ನ ಭಿನ್ನಾಂಶದ ಭಾಗ ಎಂದು ಕರೆಯಲಾಗ್ತದೆ. ಉದಾಹರಣೆಗೆ ಜೀರೋದಿಂದ ಒಂದರವರೆಗೆ ನಾವು ಹತ್ತು ಭಾಗಗಳನ್ನ ಮಾಡಿದಾಗ ಪ್ರತಿ ಭಾಗ ಒಂದು ಡಿವೈಡ್ ಬೈ ಹತ್ತಾಗಿರ್ತದೆ. ಅದು ಬಿ- ಆ ಒಂದು ಡಿವೈಡ್ ಬೈ ಹತ್ತು ಭಾಗವನ್ನ ಭಿನ್ನಾಂಶ ಭಾಗ ಅಂತ ಕರೆಯಲಾಗ್ತದೆ. ಭಿನ್ನರಾಶಿಯನ್ನ ಓದುವುದು. ಭಿನ್ನರಾಶಿಯಲ್ಲಿ ಉದಾಹರಣೆಗೆ ಐದು ಡಿವೈಡ್ ಬೈ ಆರು, ಅಕ್ಕಿ ಆಗ್ಯದ, ಮಿಸ್ಟೇಕ್ ಆಗ್ಯದ. ಐದು ಡಿವೈಡ್ ಬೈ ಆರು, ಫೈವ್ ಡಿವೈಡ್ ಬೈ ಸಿಕ್ಸ್. ಇದರಲ್ಲಿ ಫೈವ್ ಡಿವೈಡ್ ಬೈ ಸಿಕ್ಸ್ ಅಲ್ಲಿ ಐದು ಅಂಶ ಆರು ಛೇದ ಅಂತ ಕರೆಯಲಾಗ್ತದೆ. ಇನ್ನು ಮಿಶ್ರ ಭಿನ್ನರಾಶಿಗಳು ಪೂರ್ಣ ಸಂಖ್ಯೆಯ ಭಾಗ ಮತ್ತು ಭಿನ್ನರಾಶಿಯ ಭಾಗವನ್ನ ಹೊಂದಿರತಕ್ಕಂಥದ್ದು. ಮಿಶ್ರ ಭಿನ್ನರಾಶಿ ಅಂದ್ರೆ ಉದಾಹರಣೆಗೆ ಒಂದು ಪೂರ್ಣಾಂಕ ಒಂದು ಡಿವೈಡ್ ಬೈ ಟೂ ಅಂದ್ರೆ ತ್ರೀ ಡಿವೈಡ್ ಬೈ ಟೂ, ಇವು ಎಂಥ ಸಂಖ್ಯೆ ಮೂರು ಡಿವೈಡ್ ಬೈ ಎರಡು ಅಥವಾ ಎರಡನೆಯ ಮೂರು, ಇವು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಇವು ಒಂದು ಪೂರ್ಣಾಂಕ ಎರಡನೆಯ ಒಂದು, ಈ ರೀತಿ ಒಂದು ಪೂರ್ಣ ಸಂಖ್ಯೆಯ ಭಾಗ ಇನ್ನೊಂದು ಭಿನ್ನರಾಶಿಯ ಭಾಗವನ್ನು ಹೊಂದಿರತಕ್ಕಂಥದ್ದು.
ನೆಕ್ಸ್ಟ್ ಬರ್ತಕ್ಕಂಥದ್ದು ಸಂಖ್ಯಾ ರೇಖೆ. ಸಂಖ್ಯಾ ರೇಖೆ ಅಂದ್ರೆ ಭಿನ್ನರಾಶಿಗಳನ್ನ ಸಂಖ್ಯಾ ರೇಖೆಯಲ್ಲಿ ತೋರಿಸಬಹುದು. ಸಂಖ್ಯಾ ರೇಖೆಯಲ್ಲಿ ಪ್ರತಿ ಭಿನ್ನರಾಶಿಯು ಅದರೊಂದಿಗೆ ಸಂಬಂಧಿಸಿದ ಒಂದು ಬಿಂದುವನ್ನು ಹೊಂದಿರ್ತದ. ಇನ್ನ ಸಮಾನ ಭಿನ್ನರಾಶಿ ಅಂದ್ರೆ ಏನು? ಸಮಾನ ಭಿನ್ನರಾಶಿ ಅಂದ್ರೆ ಎರಡು ಅಥವಾ ಹೆಚ್ಚಿನ ಭಿನ್ನರಾಶಿಗಳು ಒಂದೇ ಸಂಖ್ಯೆಯನ್ನ ಪ್ರತಿನಿಧಿಸಿದಾಗ ಅವುಗಳನ್ನ ಸಮಾನ ಭಿನ್ನರಾಶಿ ಅಂತ ಕರೆಯಲಾಗ್ತದೆ. ಸರಳ ಭಿನ್ನರಾಶಿ ಅಥವಾ ಸಂಕ್ಷಿಪ್ತ ಭಿನ್ನರಾಶಿ ಅಂಶ ಮತ್ತು ಅಪವರ್ತನವನ್ನ ಹೊಂದಿರದ ಅಂತ ಹೇಳ್ಬೋದು. ಅಂದ್ರೆ ಛೇದವು ಒಂದನ್ನ ಹೊರತುಪಡಿಸಿ ಯಾವುದೇ ಸಾಮಾನ್ಯ ರೂಪ ಅಥವಾ ಸಂಕ್ಷಿಪ್ತ ರೂಪವನ್ನು ಹೊಂದಿರಬಾರ್ದು. ಭಿನ್ನರಾಶಿಗಳನ್ನು ಕೂಡುವ ಬ್ರಹ್ಮಗುಪ್ತನ ವಿಧಾನ. ಭಿನ್ನರಾಶಿಗಳನ್ನು ಕೂಡುವಾಗ ಅವುಗಳನ್ನು ಒಂದೇ ಭಿನ್ನಾಂಶ ಭಾಗವಿರುವ ಸಮಾನ ಭಿನ್ನರಾಶಿಯಾಗಿ ಪರಿವರ್ತಿಸಿ ಮತ್ತು ಮೊತ್ತವನ್ನು ಪಡೆಯಲು ಪ್ರತಿ ಭಿನ್ನರಾಶಿಯಲ್ಲಿನ ಭಿನ್ನಾಂಶಗಳ ಭಾಗ ಸಂಖ್ಯೆಯನ್ನು ಕೂಡಿ ಒಂದು ಛೇದವನ್ನು ಇಟ್ಟುಕೊಂಡು ಅಂಶಗಳನ್ನು ಕೂಡುವ ಮೂಲಕ ಇದನ್ನು ಪಡೆಯಲಾಗ್ತದೆ. ಭಿನ್ನರಾಶಿಗಳನ್ನ ಕಳೆಯಲು ಬ್ರಹ್ಮಗುಪ್ತನ ವಿಧಾನ. ಭಿನ್ನರಾಶಿಗಳನ್ನ ಕಳೆಯುವಾಗ ಅವುಗಳನ್ನ ಒಂದೇ ಭಿನ್ನಾಂಶ ಭಾಗ ಹೊಂದಿರುವ ಸಮಾನ ಭಿನ್ನರಾಶಿಗಳಿಗೆ ಪರಿವರ್ತಿಸಿ ನಂತರ ಭಿನ್ನರಾಶಿಗಳ ಭಾಗಗಳ ಸಂಖ್ಯೆಯಿಂದ ಕಳೆಯಿರಿ. ಒಂದೇ ಛೇದವನ್ನು ಇಟ್ಟುಕೊಂಡು ಅಂಶಗಳನ್ನು ಕಳೆಯುವುದರ ಮೂಲಕ ಇದನ್ನ ಪಡೆಯಲಾಗ್ತದೆ. ಒಂದು ಅಂಶವನ್ನು ಹಲವು ಸಮಭಾಗಗಳಾಗಿ ವಿಭಜಿಸಿ ಪ್ರತಿ ಭಾಗವನ್ನು ಭಿನ್ನಾಂಶ ಭಾಗ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ one divide by two, three divide by one, ಮೂರನೇ ಒಂದು, ನಾಲ್ಕನೇ ಒಂದು, ಐದನೇ ಒಂದು ಈ ರೀತಿ ಉದಾಹರಣೆ ಕೊಡ್ಬೋದು. ಇಂಥ ಭಿನ್ನರಾಶಿ ಭಾಗವನ್ನು ಏಕಾಂಶ ಭಿನ್ನರಾಶಿ ಅಂತಲೂ ಕರೆಯಲಾಗ್ತದೆ. ಈಗ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು ಲೆಕ್ಕಾಚಾರ ಮಾಡಿ ಬಿಟ್ಟ ಸ್ಥಳಗಳನ್ನ ಭಿನ್ನರಾಶಿಗಳಿಂದ ಭರ್ತಿ ಮಾಡಿರಿ. ಮೂರು ಸೀಬೆ ಹಣ್ಣುಗಳ ಒಟ್ಟು ತೂಕ ಒಂದು ಕೆ ಜಿ. ಅವುಗಳು ಸರಿಸುಮಾರು ಒಂದೇ ಗಾತ್ರದಲ್ಲಿದ್ದರೆ ಪ್ರತಿ ಸೀಬೆಹಣ್ಣಿನ ಸರಿಸುಮಾರು ತೂಕ ಎಷ್ಟಾಗ್ತದ? ಎಷ್ಟಾಗ್ತದಂದ್ರೆ ಮೂರನೇ ಒಂದು ಕೆ ಜಿ ಆಗ್ತದ. ಒಬ್ಬ ಸಗಟು ವ್ಯಾಪಾರಿ ಒಂದು ಕೆ ಜಿ ಅಕ್ಕಿಯನ್ನು ಸಮತೂಕದ ನಾಲ್ಕು ಪೊಟ್ಟಣಗಳು ಕಟ್ಟತಾನು. ಪ್ರತಿ ಪೊಟ್ಟಣದ ತೂಕ ಎಷ್ಟು? ನೋಡಿ, ನಾಲ್ಕು ಪೊಟ್ಟಣ, ಒಂದು ಕೆ ಜಿಯನ್ನು ನಾಲ್ಕು ಪೊಟ್ಟಣ ಮಾಡಿದಾಗ ನಾಲ್ಕನೇ ಒಂದು ಭಾಗ ಕೆ ಜಿ ಅಷ್ಟು ಕಟ್ತಾ, ಅಂದ್ರೆ ಜೀರೋ ಪಾಯಿಂಟ್ ಟೂ ಫೈವ್ ಅಷ್ಟು ಕೆ ಜಿದಷ್ಟು ತೂಕವನ್ನು ಪೊಟ್ಟಣದಲ್ಲಿ ಕಟ್ತಾ.
ಇನ್ನು ನಾಲ್ವರು ಸ್ನೇಹಿತರು ಮೂರು ಲೋಟ ಕಬ್ಬಿನ ರಸವನ್ನು ತೆಗೆದುಕೊಂಡು ಅದನ್ನು ತಮ್ಮಲ್ಲಿ ಸಮನಾಗಿ ಹಂಚಿಕೆ ಮಾಡ್ತಾರೆ. ನಾಲ್ಕರು ಮೂರು ಲೋಟವನ್ನು ಹಂಚ್ತಾರೆ. ಅದರ ನಾಲ್ಕನೆಯ ಮೂರು ಪ್ರತಿಯೊಬ್ಬರು ಸಿಗ್ತಕ್ಕಂಥ ಕಬ್ಬಿನ ರಸ ಎಷ್ಟು ಅಂದ್ರೆ ನಾಲ್ಕನೆಯ ಮೂರು ಆಗ್ತದೆ. ನಾಲ್ಕನೆಯ ಮೂರು. ಒಂದು ದೊಡ್ಡ ಮೀನು ಎರಡನೆಯ ಒಂದು ಕೆ ಜಿ ತೂಕದ, ಒಂದು ಚಿಕ್ಕ ಮೀನು ನಾಲ್ಕನೆಯ ಒಂದು ಕೆ ಜಿ ತೂಕದ, ಎರಡು ಮೀನು ಒಟ್ಟಾಗಿ ಈಗ ಎರಡನೇ ಒಂದು ನಾಲ್ಕನೇ ಒಂದನ್ನು ಕೂಡಿಸಿದಾಗ ನಾಲ್ಕನೆಯ ಮೂರು ತೂಕ ಕೆ ಜಿ ತೂಕ ಆಗ್ತದೆ. ಯಾಕಂದ್ರೆ ಇವತ್ತು ಛೇದ ನಾಲ್ಕದ, ಇದು ಛೇದ ಎರಡು ಅದ, ಇದನ್ನು ನಾಲ್ಕು ಮಾಡ್ಕೋಬೇಕು. ಅವಾಗ ಎರಡು ಡಿವೈಡ್ ಬೈ ಅಂಶಕ್ಕೆ ಎರಡಕ್ಕೆ ಛೇದಕ್ಕೆ ಎರಡು ಗುಣಾಕಾರ ಮಾಡ್ಕೋ, ಅವಾಗ ಒಂದು ಎರಡಲೇ ಎರಡು ನಾಲ್ಕು, ಟೂ ಡಿವೈಡ್ ಬೈ ಫೋರ್ ಆಗ್ತದೆ. ಆಮೇಲೆ ಒನ್ ಡಿವೈಡ್ ಬೈ ಫೋರ್ ಆಗ್ತದೆ. ಛೇದ ಸೇಮಿದಾಗ ಅಂಶಗಳನ್ನ ಕೂಡಿಸಿದಾಗ ಎರಡು ಮತ್ತು ಒಂದನ್ನು ಕೂಡಿಸಿದಾಗ ಮೂರು ಆಗ್ತದೆ. ಮೂರು ಡಿವೈಡ್ ಬೈ ನಾಲ್ಕು ಆಗ್ತದೆ. ಮುಂದಿನ ಖಾಲಿ ಬಾಕ್ಸ್ನಲ್ಲಿ ಈ ಭಿನ್ನರಾಶಿಗಳ ಪದಗಳನ್ನು ಗಾತ್ರದಲ್ಲಿ ಆಧಾರದ ಮೇಲೆ ಕನಿಷ್ಠದಿಂದ ಗರಿಷ್ಠಕ್ಕೆ ಜೋಡಿಸಿ. ಒಂದೂವರೆ, ಮುಕ್ಕಾಲು, ಒಂದು ಕಾಲು, ಅರ್ಧ ಕಾಲು, ಎರಡೂವರೆ. ಕಾಲು ಭಾಗ ಅಂದ್ರೆ ನಾಲ್ಕನೇ ಒಂದು ಅಂದ್ರೆ ಜೀರೋ ಪಾಯಿಂಟ್ ಎರಡು ಐದು ಅಂತ ಆಗ್ತದೆ. ಅರ್ಧ ಅಂದ್ರೆ ಎರಡನೇ ಒಂದು, ಮುಕ್ಕಾಲು ಅಂದ್ರೆ ನಾಲ್ಕನೆಯ ಮೂರು, ಒಂದು ಕಾಲು ಅಂದ್ರೆ ಒಂದು ಪೂರ್ಣಾಂಕ ನಾಲ್ಕನೆಯ ಒಂದು ಆಗ್ತದೆ. ಒಂದೂವರೆ ಅಂದ್ರೆ ಒಂದು ಪೂರ್ಣಾಂಕ ಎರಡನೆಯ ಒಂದು ಆಗ್ತದೆ. ಎರಡೂವರೆ ಅಂದ್ರೆ ಎರಡು ಪೂರ್ಣಾಂಕ ಎರಡನೆಯ ಒಂದು ಆಗ್ತದೆ. ಲೆಕ್ಕಾಚಾರ ಮಾಡಿ. ಒಂದು ಪೂರ್ಣ ಚುಕ್ಕಿಯ ಬೇರೆ ಬೇರೆ ಭಿನ್ನಾಂಶ ಭಾಗಗಳ ಪೂರ್ಣ ಚುಕ್ಕಿಯು ಎಷ್ಟು ಭಾಗವಾಗಿರ್ತದೆ? ಇಲ್ಲಿ ಪೂರ್ಣ ಚುಕ್ಕಿಯನ್ನು ನೋಡಿದಾಗ ಪೂರ್ಣ ಚುಕ್ಕಿಯಲ್ಲಿ ಒಟ್ಟಾರೆಯಾಗಿರ್ತಕ್ಕಂಥ ಭಾಗಗಳು ಒಂದು, ಎರಡು, ಮೂರು, ನಾಲ್ಕು ಅಂತ ನಾಲ್ಕು ಎಷ್ಟು ನಾಲ್ಕು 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 ಇಪ್ಪತ್ನಾಲ್ಕು ಆರು ಇಪ್ಪತ್ನಾಲ್ಕು ಭಾಗಗಳು. ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಭಾಗಗಳನ್ನು ಪೂರ್ಣ ಚುಕ್ಕಿ ಇಪ್ಪತ್ನಾಲ್ಕು ಭಾಗಗಳನ್ನು ಏನು ಮಾಡಿದರು, ಪುನಃ ಅವುಗಳನ್ನು ಕಟ್ ಮಾಡಿದರು. ಅವು ಎಷ್ಟು ಭಾಗ ಆಗ್ತದೆ ಕೇಳಿ ನೋಡ್ರಿ. ಮೊದಲನೇ ಎ ಚಿತ್ರದಲ್ಲಿ ನೋಡಿದಾಗ ಎರಡು ಭಾಗ ಅದ, ಅವಾಗ ಆರನೆಯ ಒಂದು ಆಗ್ತದ. ಈ ಪೂರ್ಣ ಭಾಗ ಇಪ್ಪತ್ನಾಲ್ಕು, ಎರಡು ಡಿವೈಡ್ ಬೈ ಈ ಥರ ಎಷ್ಟು ಭಾಗ ಅದಾವು? ಎರಡು ಭಾಗ ಅದಾವು. ಟೋಟಲ್ ಆಗಿರ್ತಕ್ಕಂಥ ಭಾಗಗಳು ಎಷ್ಟು? ಎರಡು. ಇಲ್ಲಿ ಕತ್ತರಿಸಿದ ಭಾಗ ನೋಡ್ಬೇಕು. ಕತ್ತರಿಸಿದ ಭಾಗಗಳನ್ನು ನೋಡಿದಾಗ ಎಷ್ಟದ? ಹನ್ನೆರಡು ಭಾಗ ಆಗ್ತದ. ಆಗ ಆರನೇ ಒಂದು ಆಗ್ತದೆ. ಇನ್ನು ಎರಡನೇದು ಸಹ ಆರನೇ ಒಂದು ಆಗ್ತದ.
ಇನ್ನು ಸಿ ಚಿತ್ರವನ್ನು ನೋಡಿದಾಗ ಇದು ಸಹ ಆರನೆಯ ಒಂದು ಆಗ್ತದೆ. ಇನ್ನು ಡಿ ಚಿತ್ರ ನಾಲ್ಕು ಭಾಗಗಳದಾವು. ನಾಲ್ಕು ಭಾಗ ಒಟ್ಟಾರೆ ಇರ್ತಕ್ಕಂಥ ಭಾಗಗಳು ಎಷ್ಟು? ಇಪ್ಪತ್ನಾಲ್ಕು. ಆಗ ಇಪ್ಪತ್ನಾಲ್ಕು ಡಿವೈಡ್ ಬೈ ಆರು ಅಂತ ಇಪ್ಪತ್ತು ಎಷ್ಟು ಟೋಟಲ್ ಆಗಿರ್ತಕ್ಕಂಥ ನಾಲ್ಕು ಭಾಗ ನಾಲ್ಕು ಡಿವೈಡ್ ಬೈ ಇಪ್ಪತ್ನಾಲ್ಕು, ನಾಲ್ಕು ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು ಆಗ್ತದೆ. ಇನ್ನು ಈ ಚಿತ್ರದಲ್ಲಿ ಬರ್ತಕ್ಕಂಥದ್ದು ಟೋಟಲ್ ಆಗಿ ಮೂರು ಭಾಗ, ಇಪ್ಪತ್ನಾಲ್ಕು ಭಾಗ ಅಂದಾಗ ಮೂರು ಡಿವೈಡ್ ಇಪ್ಪತ್ನಾಲ್ಕು ಮೂರು ಒಂದೇ ಮೂರು ಎಂಟು ಇಪ್ಪತ್ನಾಲ್ಕು, ಆಗ ಎಂಟನೇ ಒಂದು ಭಾಗ ಆಗ್ತದೆ. ಇನ್ನು ಎಫ್ ಚಿತ್ರ ಆರನೇ ಒಂದು ಭಾಗ ಆಗ್ತದೆ. ಇನ್ನು ಜಿ ಚಿತ್ರ ಒಟ್ಟಾರೆಯಾಗಿರ್ತಕ್ಕಂಥ ಭಾಗಗಳು ಇಪ್ಪತ್ನಾಲ್ಕು, ಇಲ್ಲಿ ಒಂದು ಭಾಗ ತಗೊಂಡ್ರೆ ಒಂದು ಡಿವೈಡ್ ಬೈ ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ನಾಲ್ಕನೇ ಒಂದು ಭಾಗ ಆಗ್ತದೆ. ಇನ್ನು ಒಟ್ಟಾರೆಯಾಗಿರ್ತಕ್ಕಂಥ ಭಾಗಗಳಲ್ಲಿ ಇಪ್ಪತ್ನಾಲ್ಕು ಭಾಗ, ಅದರಲ್ಲಿ ಎರಡು ಭಾಗವನ್ನು ತಗೊಂಡ್ರೆ ಅವಾಗ ಎರಡು ಡಿವೈಡ್ ಬೈ ಇಪ್ಪತ್ನಾಲ್ಕು ಅಂದಾಗ ಹನ್ನೆರಡನೇ ಒಂದು ಭಾಗ ಆಗ್ತದೆ ಎಚ್ ಚಿತ್ರದ್ದು. ಎರಡನೇ ಒಂದರ ಕೋಷ್ಟಕವನ್ನು ಇನ್ನೂ ಎರಡು ಹಂತಗಳಲ್ಲಿ ಮುಂದುವರಿಸಿರ್ತದೆ. ಇಲ್ಲಿ ನೋಡ್ರಿ, ಎರಡನೇ ಒಂದು ಅಂದಾಗ ನಾವು ಒಂದು ಭಾಗವನ್ನ ಎರಡನೇ ಒಂದು ಅಂತ ತೆಗೆದುಕೊಂಡಾಗ ಅದು ಒಂದನೇ ಬಾರಿ ಆಗ್ತದೆ. ಇನ್ನು ಎರಡನೇ ಬಾರಿ ಅಂದಾಗ ಒಂದು ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಮಾಡಬೇಕು, ಅದು ಎರಡು ಬಾರಿ ಆಗ್ತದೆ. ಅವಾಗ ಎರಡನೇ ಒಂದಾಗ ಎರಡನೇ ಒಂದು ಕೂಡಿಸಿದಾಗ ಒಂದು ಬರ್ತದೆ. ಎಷ್ಟು ಬರ್ತದೆ? ಒಂದು ಬರ್ತದೆ. ಈ ಎರಡು ಹಂತಗಳಲ್ಲಿ ಮುಂದುವರ್ತದೆ. ಇನ್ನು ಇದೇ ರೀತಿಯಾಗಿ ನಾವು ನೆಕ್ಸ್ಟ್ ಮಾಡಿದಾಗ ನಾಲ್ಕನೇ ಒಂದಕ್ಕೆ ಅದೇ ರೀತಿ ಕೋಷ್ಟಕವನ್ನು ರಚಿಸಬಹುದು. ನಾಲ್ಕನೆಯ ಒಂದು ಅಂದರೆ ಒಂದು ಭಾಗ, ನಾಲ್ಕನೆಯ ಒಂದಕ್ಕೆ ನಾಲ್ಕನೆಯ ಒಂದನ್ನು ಸೇರಿಸಿದಾಗ ಎರಡು ಬಾರ, ಅವಾಗ ನಾಲ್ಕನೆಯ ಒಂದು ನಾಲ್ಕನೇ ಒಂದು ಕೂಡಿಸಿದಾಗ ನಾಲ್ಕನೇ ಎರಡು ಆಗ್ತದೆ. ಇನ್ನು ಮೂರನೇ ಬಾರಿಯನ್ನು ತೆಗೆದುಕೊಂಡಾಗ ನಾಲ್ಕನೆಯ ಒಂದು ಪ್ಲಸ್ ನಾಲ್ಕನೇ ಒಂದು ಪ್ಲಸ್ ನಾಲ್ಕನೇ ಒಂದು ಪ್ಲಸ್ ಮಾಡಿದಾಗ ನಾಲ್ಕನೆಯ ಮೂರು ಆಗ್ತದೆ. ನಾಲ್ಕು ಬಾರಿ ಮಾಡಿದಾಗ ನಾಲ್ಕನೇ ಒಂದು ಪ್ಲಸ್ ನಾಲ್ಕನೇ ಒಂದು ಪ್ಲಸ್ ನಾಲ್ಕನೇ ಒಂದು ಪ್ಲಸ್ ನಾಲ್ಕು ಸಲ ಕೂಡಿಸಿದಾಗ ನಾಲ್ಕು ಡಿವೈಡ್ ನಾಲ್ಕು ಅಂದ್ರೆ ಪೂರ್ಣ ಭಾಗ ಬರ್ತದೆ. ನೀವು ಒಂದು ಕಾಗದ ಪಟ್ಟಿ ಬಳಸಿ ಮೂರನೇ ಒಂದನ್ನು ಮಾಡಿ ಆರನೇ ಒಂದು ರಚಿಸಲು ನೀವು ಇದನ್ನು ಬಳಸಬಲ್ಲಿರ ಬಳಸಬಹುದು. ಯಾಕಂದ್ರೆ ಮೂರು ಮಡಿಕೆ ಮಾಡಿದ್ವು ಅಂದ್ರೆ ಮೂರನೇ ಒಂದು ಭಾಗ ಆಗ್ತದೆ. ಅದನ್ನ ಹಾಳೆಯನ್ನ ಆರು ಮಡಿಕೆ ಮಾಡಿದ್ವು ಅಂದ್ರೆ ಆರನೇ ಒಂದು ಭಾಗ ಆಗ್ತದೆ. ಹಾಳೆಯ ಗಾತ್ರ ಉದ್ದದಲ್ಲಿ ಏನು ವ್ಯತ್ಯಾಸ ಆಗಲ್ಲ, ಹಾಳೆ ಉದ್ದ ಅಷ್ಟೇ ಆಗ್ತದೆ, ಮಡಿಕೆಗಳ ಸಂಖ್ಯೆ ಮಾತ್ರ ಹೆಚ್ಚಾಗ್ತದೆ.
ಒಂದು ಚಿತ್ರವನ್ನು ರಚಿಸಿ ಮೇಲಿನಂತೆ ಒಂದು ಸಂಕಲನದ ಹೇಳಿಕೆಯನ್ನು ಬರೆದು ಮುಂದಿನವುಗಳನ್ನು ಸೂಚಿಸಿ. ಒಂದು ರೊಟ್ಟಿಯ ನಾಲ್ಕನೆಯ ಒಂದರ ಐದರಷ್ಟು, ಒಂದು ರೊಟ್ಟಿಯ ನಾಲ್ಕನೆಯ ಒಂದರ ಒಂಬತ್ತರಷ್ಟು. ಈಗ ನಾಲ್ಕನೆಯ ಒಂದರ ಐದರಷ್ಟು ಅಂದಾಗ ನಾಲ್ಕನೆಯ ಒಂದು ಪ್ಲಸ್ ನಾಲ್ಕನೆಯ ಒಂದು ಪ್ಲಸ್ ನಾಲ್ಕನೇ ಒಂದು ಪ್ಲಸ್ ನಾಲ್ಕನೇ ಒಂದು ಪ್ಲಸ್ ನಾಲ್ಕನೇ ಈ ಸಲ ಕೂಡಿಸಿದಾಗ ನಾಲ್ಕನೆಯ ಒಂದು ಇಂಟು ಐದು ಅಂದ್ರೆ ಐದು, ನಾಲ್ಕನೆಯ ಐದು ಆಗ್ತದೆ. ಇನ್ನು ನಾಲ್ಕನೆಯ ಒಂದರ ಒಂಬತ್ತರಷ್ಟು ಅಂದಾಗ ರೊಟ್ಟಿಯನ್ನು ನಾಲ್ಕನೆಯ ಒಂದನ್ನು ಒಂಬತ್ತು ಬಾರಿ ಕೂಡಿಸ್ಬೇಕು. ಕೂಡಿಸಿದಾಗ ನಾಲ್ಕನೆಯ ಒಂದರ ಇಂಟು ಒಂಬತ್ತು ಅಂದಾಗ ನಾಲ್ಕನೆಯ ಒಂಬತ್ತು ಆಗ್ತದೆ. ಪ್ರತಿಯೊಂದು ಭಿನ್ನರಾಶಿಯ ಭಾಗವನ್ನು ಸರಿಯಾದ ಚಿತ್ರದೊಂದಿಗೆ ಹೊಂದಿಸಿ. ಮೂರನೆಯ ಒಂದು, ಐದನೆಯ ಒಂದು, ಎಂಟನೆಯ ಒಂದು, ಆರನೆಯ ಒಂದು. ನೋಡಿ, ಒಂದನೇ ಚಿತ್ರ ಒಟ್ಟಾರೆಯಾಗಿರ್ತಕ್ಕಂಥ ಭಾಗಗಳು ಎಂಟು, ಎಂಟು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬಿದರ ತುಂಬಲಾಗಿದೆ, ಅದರಿಂದ ಇದು ಎಂಟನೇ ಒಂದನ್ನು ಸೂಚಿಸ್ತದೆ. ಎರಡನೇ ಚಿತ್ರದಲ್ಲಿ ಆರು ಭಾಗಗಳವ, ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಲಾಗಿದೆ, ಆರನೇ ಒಂದು ಆಗ್ತದೆ. ಇನ್ನು ಮೂರನೇ ಚಿತ್ರದಲ್ಲಿ ಮೂರು ಭಾಗಗಳದವು, ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಲಾಗಿದೆ, ಅದರಿಂದ ಮೂರನೇ ಒಂದು ಆಗ್ತದೆ. ಇನ್ನು ನಾಲ್ಕನೇ ಚಿತ್ರಕ್ಕೆ ಒಟ್ಟಾರೆಯಾಗಿರುವ ಭಾಗಗಳು ಐದು, ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಲಾಗಿದೆ, ಆದ್ದರಿಂದ ಇದು ಐದನೇ ಒಂದನ್ನು ಪ್ರತಿನಿಧಿಸುತ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳು ಮತ್ತು ಸಂಪೂರ್ಣವಾಗಿರ್ತಕ್ಕಂಥ ನೋಟ್ಸ್. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.